ಇವತ್ತು ನೋಡಿ ನಮ್ಮ ಪ್ರಧಾನಮಂತ್ರಿ ಸೆಂಟರ್ನಾಗ ನಿಂತಿರ್ತಾರೆ. ಅಮೆರಿಕಕ್ಕ, ಜರ್ಪನ್, ಜಪಾನ್, ಜರ್ಮನ್ ಎಲ್ಲಿ ಹೋದ್ರು ಪ್ರಧಾನಮಂತ್ರಿ ಮೋದಿಯವರ ಸೆಂಟರ್ನಾಗ ನಿಂತಿರ್ತಾರೆ. ಮೊದಲು ನಮ್ಮ ಮನಮೋಹನ್ ಸಿಂಗ್ ದಂಡ್ಯಾಗ ಒಮ್ಮೆ ಮನಮೋಹನ್ ಸಿಂಗ್ ಹತ್ತು ವರ್ಷ ಮಾತಾಡ್ಲೇ ಇಲ್ಲ. ಒಂದ್ ದಿವಸ ಹಲ್ಬೇನೆ ಆಯ್ತು ನಮ್ಮ ಮನಮೋಹನ್ ಸಿಂಗ್. ಅಲ್ಲಿಂದ ದವಾಖಾನಿಗೆ ಹೋದ ಪುಣ್ಯಾತ್ಮ. ಅಲ್ಲಿ ಹೋದ್ರೆ ಬಾಯಿ ತೆಗಿಲಿಕ್ಕೆ ತಯಾರಿಲ್ಲ. ಅವ್ರ ಮಗ್ಗಲಿದ್ದ ಪಿ ಎ ಹೇಳದ, ಸೋನಿಯಾ ಗಾಂಧಿ ಸೆ ಪರ್ಮಿಷನ್ ಲೇವು. ಆಕೆ ಸೋನಿಯಾ ಗಾಂಧಿ ಫೋನ್ ಮಾಡಿದ್ರು, ಅರೇ ಮನಮೋಹನ್ ಸಿಂಗ್ ಥೋಡಾ ಮೂ ಊಪರ್ ಕರೋ. ಹಾ ಮೇಡಮ್, ಹತ್ತು ವರ್ಷ ಅಂತ ನೋಡಿರಿಲ್ಲ ನೀವು. ಈಗ ಹತ್ತು ವರ್ಷ ಹೆಂಗೈತೆ ನರೇಂದ್ರ ಮೋದಿ ಅವರು. ಈ ನನ್ನ ಮಕ್ಕಳು ನಮ್ಮ ದೇಶನಾಗ ಬಂದು ಬಾಂಬ್ ಹಾಕಿ ನಮ್ಮ ಸುಮಾರು ಎಷ್ಟು ಸೈನಿಕರು ತೀರ್ಕೊಂಡ್ರಲ್ಲಿ ಇದು ಪಂಜಾಬ್ನಾಗ ನಲವತ್ತು ಸೈನಿಕರು ತೀರ್ಕೊಂಡ್ರು. ಪುಲ್ವಾಮಾ ದಾಳಿ ಮಾಡಿದ್ರು. ಮೊದಲು ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ ಸೈನಿಕರ ರುಂಡ ಕತ್ತರಿಸಿ ಆ ರುಂಡ ಮೆರವಣಿಗೆ ಮಾಡ್ತಿದ್ರು ಪಾಕಿಸ್ತಾನದಾಗ ಬಂಧುಗಳೇ. ಇವತ್ತು ನಮ್ಮ ಸೈನಿಕರ ಅಭಿಮಾನದಿಂದ ಹೇಳ್ತಾರೆ, ನಮ್ಮ ಪೊಲೀಸರು ಜಮ್ಮು ಕಾಶ್ಮೀರ ಅಭಿಮಾನದಿಂದ ಹೇಳ್ತಾರೆ, ಒಂದ್ ಸೈನಿಕಗೆ ಏನಾರ ಮಾಡಿದ್ರೆ ಹತ್ತು ಸೈನಿಕರು ಹೊಡೆದು ಬರ್ರಿ ನಮ್ಮ ಮಕ್ಕಳು.